ಯಾವುದು ಒಂದು ತಿಳಿತಿಲ್ವೇ?
ಚೆಲ್ವಾ, ಇವತ್ತು ಎಲ್ಲಾ ಸತ್ಯನ ಹೇಳ್ಬಿಡ್ತೀನಿ ಕಲ್ಲ. ಎಲ್ಲಾ ಸತ್ಯ ಹೇಳ್ಬಿಟ್ಟು ನಿನ್ ಮಾನ ಮರ್ಯಾದೆ ಮೂರು ಕಾಸು ಹರಾಜ್ ಹಾಕ್ಬಿಡ್ತೀನಿ.
ಇಲ್ಲ, ಹೆಂಗಾರ ಮಾಡಿ ಇದನ್ನ ದಾರಿ ತಪ್ಪಿಸ್ಬೇಕು.
ಭದ್ರಾ, ಅರ್ಶನದ ಕೊನೆನ ಪೂಜೆ ಮಾಡ್ಬಿಟ್ಟು ವಿದ್ಯಾನ್ ಕುತ್ತಿಗೆಗೆ ಕಟ್ಬಿಡಪ್ಪ. ಅದ್ರಲ್ಲಿ ಏನ್ಲ ಮೀನಾಮೇಷ ಎಣಿಸ್ತಿದೀಯಾ? ಇನ್ನು ಚಂಪಾಗುವೆ ಶಾಸ್ತ್ರ ಮಾಡ್ಬೇಕು, ಕಟ್ಲಾ?
ನಿನಗೋಸ್ಕರನೇ ಕಾಯ್ತಿದ್ದೆ ಕಣಂತೆ, ಬಾ. ಹ್ಮ್ ಸತ್ಯ ಹೇಳಿಯ? ಹ್ಮ್ ಸತ್ಯ ಬಾ ಬಾ.
ಯಾವ್ದೇ ಕಾರಣಕ್ಕೂ ನಮ್ಮ ಅತ್ತಿಗೆಮ್ಮನ್ ಬಾಳ್ ಹಾಳಾಗಕ್ ನಾನ್ ಬಿಡಕ್ಕಿಲ್ಲ. ಕುಡ್ದು ಸತ್ಯ ಹೇಳಿಯಾ? ಹೇಳಿಸ್ತೀನಿ ಬಾ.
ಏನ್ ಮಕ ನೋಡ್ತಿದ್ಯಾ? ನಿನ್ ಫ್ರೆಂಡ್ ಫೋನ್ ಮಾಡಲ್ಲ.
ಅವನು ಇನ್ನೂ ಅಲ್ಲೇ ಸಾಯ್ತಾವನೆಲ್ಲ.
ಇಲ್ಲ ಮಗ, ಸತ್ಯ ಹೇಳ್ತೀನಿ ಅಂತ ಈ ಮನೆ ಒಳಗ್ ಬಂದಲ್ಲ.
ಮನೆಗೆ ಬಂದ?
ಹೂ ಮಗ.
ಅಮ್ಮ ಒನ್ ಟೌನ್ ಅಂತಿರು ಬತ್ತಾವನೆ.
ಬಂದವನು ನೇರವಾಗಿ ಒಳಗ್ ಬರ್ಬೇಕಲ್ವೇನ್ಲ? ಕೊಚ್ಚ ಗುಂಡಿ ಒಳಗೆ ಏನಾರು ಬಿದ್ದೋಗನ ನೋಡ್ಕೋಬೇಕು. ಸುಭಾಷ, ಈಗ ಅವಳು ಕೊಳ್ಳಿಂದ ಕೆಳಿ ಕೀಳ್ತಿರೋ ತಾಳಿ ಯಾವುದೇ ಕಾರಣಕ್ಕೂ ಅವಳ ಕೊಳ್ಳಿಗೆ ಏರ್ಬಾರ್ದು. ಎಲ್ಲವನಿಂತ ನೋಡೋಣ ನಡಿಲ.
ದೂರ ದೂರ ಕರ್ಕೊಂಡು ಹೊಂಟೋಗ್ತೀನಿ. ನಮ್ಮ ಅಣ್ಣ ತಮ್ಮ ನಮ್ಮ ಅತ್ತಿಗೆಮ್ಮ ಜೀವನ ಪೂರ್ತಿ ಸುಖವಾಗಿರ್ಬೇಕು. ಅವ್ರ ಜೀವನ ಹಾಳಾಗಕ್ ಯಾರೇ ಬಂದ್ರು ನಾನ್ ಬಿಡಕ್ಕಿಲ್ಲ. ನನ್ ಪ್ರಾಣ ಕೊಟ್ಟಾದ್ರು ಈ ಸಮಸ್ಯೆನ ಸರಿ ಮಾಡ್ತೀನಿ, ಮಾಡೇ ಮಾಡ್ತೀನಿ.
ರತ್ನ, ಎಲ್ಲ ಬಿರ್ಬಿರ್ನೆ ಶಾಸ್ತ್ರ ಮುಗಿಸ್ಬಿಟ್ಟು ಪೂಜೆ ಮಾಡಿ ಭದ್ರನ್ ಕೈಲಿ ತಾಳೆ ಕೊಟ್ಬಿಟ್ಟು ಅವಳ ಕತ್ತಿಗೆ ಹಾಕ್ಸ್ಬಿಡಿ. ಇನ್ನೂ ಚಂಪನ್ ಶಾಸ್ತ್ರನು ಮಾಡ್ಬೇಕು.
ದ್ಯಾವ್ರೆ, ಯಾವ ಅಡ್ಡಿ ಆತಂಕಗಳು ಬರ್ದೆ ಈ ತಾಳಿ ಸರ ನನ್ ಮಗಳು ಕೊರಳ್ಗೆ ಸೇರಂಗ್ ಮಾಡಿ ಅವಳ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಿರ್ಲಿ ಅಂತ ಆಶೀರ್ವಾದ ಮಾಡು.
ಎಲ್ಲ ಗೊತ್ತಾದ್ಮೇಲೂ ಇನ್ನೂ ಸುಳ್ಳು ಹೇಳಿ ನಂಬ್ಸೋ ಪ್ರಯತ್ನ ಮಾಡ್ಬೇಡಿ. ನಾನೇನಮ್ಮಿ ನಿಂಗೆ ಅನ್ಯಾಯ ಮಾಡಿದ್ದೆ? ನಮ್ಮಪ್ಪ ಏನಮ್ಮಿ ಮಾಡಿದ್ರು ನಿಂಗೆ? ನಾನ್ ನಿನ್ ಪಿರೂತಿ ಮಾಡ್ದೆ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಅವ್ರ ಘನತೆ ಗೌರವನ ಪಕ್ಕಕ್ಕಿಟ್ಟು ನಿನ್ ಮನೆ ಬಾಕ್ಲಕ್ ಬಂದು ನಿನ್ನನ್ನ ಸೊಸೆ ಮಾಡ್ಕೊಳಕ್ ಒಪ್ಕೊಂಡ್ರಲ್ಲ, ಅದಕ್ಕೆ ಈ ತರ ಮಾಡ್ದ?
ನಾನು ಬ್ಯಾಡ ಅಂತ ಹೇಳಿದ್ರು ಕೇಳ್ದೆ ಮಾಡ್ಕೊಂಡ್ ತಪ್ಪಿಗೆ ನಮ್ಗೆ ಏಟೆಲ್ಲ ಪಾಠ ಕಲಿಸ್ಬಿಟ್ಲು. ತಿರ್ಗಾ ಅವಳ ಹತ್ರ ಏನ್ಲಾ ಸಮಜಾಯಿಸಿ ಕೇಳ್ತಾ ಇದ್ದಿ?
ಪಾಪ ನಮ್ ಬಾಬಾ ಅವ್ರು ಅನ್ಭವಿಸಿದ ಕಷ್ಟ ಸಂಕಟ ನೆನ್ಪಿಸ್ಕೊಂಡ್ರೆ ನನ್ನ ರಕ್ತ ಈಗ್ಲೂ ಕುದೀತದೆ. ಅಂಥದ್ರಾಗೆ ನಿಂಗೇನು ಅನ್ನಿಸ್ತಿಲ್ವೇನಪ್ಪ ಭದ್ರಾ?
ಫೋನ್ ಮಾಡ್ದೋಳ್ಮೇಲೆ ಈಟ್ ದಿನ ಇದ್ ಕೋಪ ಈಗ ತಣ್ಗಾಗೋಯ್ತೆ. ಯಾಕೆ, ನೀನ್ ಹೆಂಡ್ತಿ ಅಂತನಾ?
ಇಲ್ಲ ಇಲ್ಲ, ನಮ್ಮಪ್ಪ ಏನ್ ವಿಸಿದಾಗ ದೇವ್ರೇ ತಪ್ಪು ಮಾಡಿದ್ರು ಬಿಡಕ್ಕಿಲ್ಲ. ಈಟೆಲ್ಲ ಮಾಡ್ರವಳು ಯಾವುದೇ ಕಾರಣಕ್ಕೂ ಬದುಕಿರ್ಬಾರ್ದು. ಬದುಕಿರೋದಕ್ ನಾನ್ ಬಿಡೋದು ಇಲ್ಲ.
ಅವಳಿಗೇನು ಮಾಡಬೇಡಿ, ಬೇಕಾದ್ರೆ ಅವಳ ಬದಲು ನನಗೆ ಶಿಕ್ಷೆ ಕೊಡಿ. ಅಂಟಮ್ಮ, ಅಂಟಮ್ಮ, ಏನ್ ಮಾಡ್ತಾ ಇದೀಯಾ? ಇಲ್ವೋ?
ಮಾಡಿರೋ ಅನ್ಯಾಯವ ನೆನ್ಸ್ಕೊಂಡ್ರೆ ಮೈಯೆಲ್ಲ ಕುದಿತದೆ ಕಳ. ಛೇ, ನಮ್ ಜೊತೆಗೆ ಇದ್ಕೊಂಡು ಇಂಥ ಕೆಲ್ಸ ಮಾಡ್ಕೊಂಡು ನಗ್ನಗ್ತಾ ಇದ್ಲಲ್ಲ.
ಇಲ್ಲ ಅಂತಮ್ಮ, ಅದ್ಕೆಮ್ಮ.
ಲೈ, ಇನ್ನೊಂದ್ ಕಿತ್ತ ಅಕ್ಕೆ ಅನ್ಬೇಡಕಲ್ಲ ಅವಳನ್ನ. ಏಟೆಲ್ಲ ನಂಬಿಕೆ ಮಾಡ್ಗಿದ್ದೆ ಅವಳ ಮೇಲೆ. ನಾನ್ ಪಿರುತಿ ಮಾಡ್ದೆ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಮ್ಮಪ್ಪ ಯಾವ್ರ ಮನೆ ಬಾಕ್ಲತ್ತದ್ರು. ಯಾವ್ರಂತ ನಮ್ಮಪ್ಪಯ್ಯನ ಜೈಲಿಗೆ ಕಳ್ಸಕ್ಕೆ ಅವಳದ್ ಮನ್ಸಾರು ಹೆಂಗ್ಲಾ ಬಂತು. ಅವಳನ್ನ ಪಿರುತಿ ನಾನ್ ತೆಪ್ಪ ಮಾಡ್ಬಿಟ್ಟೆ.
ಅಂತಮ್ಮ, ಮೊದಲು ನೀನ್
ಅವಳನ್ನ ಪಿರುತಿ ಮಾಡಿದ ತಪ್ಪಿಗೆ ನಂಗೆ ಶಿಕ್ಷೆ ಆಗ್ಬೇಕಳ, ನಂಗೆ ಶಿಕ್ಷೆ ಆಗ್ಬೇಕು. ಹಿಂಗ್ ಬತ್ತಾರ ಕೋಪಕ್ಕೆ
ಅಂತಮ್ಮ ಯಾಕೆ ಹಿಂಗ್ ಆಡ್ತಾ ಇದೀಯಾ? ಖುಷಿ ಸಮಾಧಾನ ಮಾಡ್ಕೋ.
ಹೆಂಗ್ಲ ಸಮಾಧಾನ ಮಾಡ್ಕೊಳ್ಳಿ? ಯಾವ ಅನ್ಕೊಂಡ್ ಪಿರುತಿ ಮಾಡ್ಬೇಕಲ್ಲ, ಅವಳು ನೋಡಿದ್ರೆ ರಾಕ್ಷಸಿ ಅಂತ ಗೊತ್ತಾದ್ಮೇಲೆ ಹೆಂಗೆಲ್ಲ ಸುಮ್ಕಿಲ್ಲಿ. ಆ!
ಅಂತಮ್ಮ,
ಎದೆ ಹೊಡ್ಕೋ ಭದ್ರ, ಇನ್ನೂ ಜೋರಾಗಿ ಹೊಡ್ಕೊಂಡು ಇಲ್ಲೇ ಹೊಂಟೋಗು. ಇಲ್ಲ ಅಂದ್ರೆ ಅಪ್ಪ ಮಗ ಇಬ್ರು ಅನ್ಭವಿಸ್ತೀರಿ. ಇನ್ನು ಸಂದಾಗ್ ಅನ್ಭವ್ಸಂಗ್ ನಾನ್ ಮಾಡ್ತೀನಿ.
ಸುಭಾಷಣ್ಣ,
ಹಾ
ಅಂತಮ್ಮ ಕೂತ್ಕೋ, ಖುಷಿ ಸಮಾಧಾನ ಮಾಡ್ಕೋ.
ಅಣ್ಣ, ಏನಿದೆಲ್ಲವ?
ಈ ಭೂಮಿ ಮ್ಯಾಗೆ ಯಾರನ್ನ ಹೆಚ್ಚಾಗಿ ದ್ವೇಷಿಸಿದ್ನೋ ಅವ್ರನ್ನ ಹೆಚ್ಚಾಗಿ ಪಿರುತಿ ಮಾಡ್ದೆ ಅಂತ ನೆನ್ಸ್ಕೊಂಡ್ರೆ ನನ್ನಾಗ ನನ್ಗೆ ಅಸಹ್ಯ ಆಯ್ತದೆ ಕಳ. ಮತ್ತೆ ಒಂದ್ ಸಣ್ಣದಾಗೆ ನನ್ ನೆಮ್ಮದಿ ಸಂತೋಷನೆಲ್ಲ ಕಿತ್ಕೊಂಡ್ಬಿಟ್ಲು. ನನ್ನ ನಂಬಿಕೆಗೆ ಮೋಸ ಮಾಡ್ಬಿಟ್ಟು ಕಳ. ಜೊತೆ ಆಗಿತ್ಕೊಂಡೇನೆ ಕುತ್ಕೆ ಕೊಯ್ದ್ಬಿಟ್ಲು.
ಅಂತಮ್ಮ, ಈಗ ನಿನ್ ಮನಸ್ಥಿತಿ ಸರಿ ಇಲ್ಲ. ಈಗ ನೀನ್ ಏನೇ ಯೋಚನೆ ಮಾಡಿದ್ರು ಅದು ತೆಪ್ಪಾಗ್ ಕಾಣ್ತದೆ. ಒಂದ್ಸಿ ತಾಳ್ಮೆ ತಗೋ, ಆಮೇಕೆಲ್ಲ ಸರಿ ಹೋಯ್ತದೆ.
ಸರಿಯಾಗಕ್ ಇನ್ನೆಲ್ಲ ಉಳ್ದಿದ್ದದು. ಬುದ್ಧಿ ಬರಕ್ ಮೊದ್ಲೇಯ ನಮ್ಮ ಅವ್ವನ್ ಕಿತ್ಕೊಂಡ. ನಮ್ಮ ಅವ್ವನ್ ಪ್ರೀತಿ ಇಲ್ದಲೇ ನಮ್ಮ ಅಪ್ಪನ್ ಪಿರುತಿಲೇ ಬೆಳ್ದೆ. ಹೇಳ್ಕೊಂಡಿದ್ದಿದ್ ನಮ್ಮ ಅವ್ವನ್ ಪಿರುತಿ ಕೊಡಕ್ ಬಂದವಳೆ ಅನ್ಕೊಂಡಿದ್ದೆ ಕಳ. ಆದ್ರೆ ಇವಳು ಬಣ್ಣ ಬೆಳ್ಕೊಂಡ್ರೆ ನರಿ ಆಗ್ಬಿಟ್ಲು.
ಅಂತಮ್ಮ, ನಿನ್ ನೋವು ನನ್ಗೆ ಅರ್ಥ ಆಯ್ತದೆ. ಆದ್ರೆ ಅದ್ಕಮ್ಮ ಯಾಕೆ ಹಿಂಗ್ ಮಾಡಿದ್ರು ಅಂತಮ್ಮ ಹೇಳಕ್ ಅವಕಾಶ ಆದ್ರೂ ಕೊಡ್ಬೇಕಾಗಿತ್ತು ಅಂತಮ್ಮ.
ನಿಲ್ಲಿಸ್ಲಾ? ಇನ್ನೊಂದ್ ಚಿತ್ತ ನನ್ ಮುಂದೆ ಅವಳೇನಾರು ಅಚ್ಚಮ್ಮ ಅಂತ ಚೆನ್ನಾಗಿರಕಿಲ್ಲ. ಇಂಥ ಕೆಲ್ಸ ಮಾಡಿದ್ಮೇಲೂ ಅವಳು ಇನ್ನೂ ಅಕ್ಕಮ್ಮ ಅಂತ ಕರಿತಿಯಲ್ಲ, ನಿಂಗೇನು ಅನ್ಸಕ್ಕಿಲ್ವಲ್ಲ?
ಹ್ಞೂ ಕಣ್ಲ ಕೊಟ್ಲೆ, ಆ ಕೆಲ್ಸ ನಾನೇ ಮಾಡಿವ್ನಿ ಅಂತ ಒಪ್ಕೊಂಡ್ಮೇಲೆ ಕಾರಣ ಬೇರೆ ಕೇಳ್ಬೇಕೆ? ಅಲ್ಲ, ನಮ್ ದೊಡ್ಡಪ್ಪ ಆಗ್ಲಿ ನಮ್ಮ ಅಣ್ಣ ಆಗ್ಲಿ ಅವ್ರನ್ನ ಎಷ್ಟು ಗೌರವದಿಂದ ನೋಡ್ಕೊಂಡಿದ್ದಕ್ಕೆ ಅವ್ರು ಕೊಟ್ಟಿದ್ ಬಹುಮಾನ ಏನು?
ಸುಭಾಷಣ, ಉರೇ ಬೆಂಕಿಗೆ ತುಪ್ಪ ಸುರಿತ ಮಾಡ್ಬೇಡ, ಒಸಿ ಸುಮ್ಕೆ ಎದ್ಬಿಡಪ್ಪ.
ಅಲ್ಲ, ನಾನೇನ್ ಮಾತಾಡ್ದೆ ಕ್ವಾಟ್ಲೆ? ಅವ್ರು ಮಾಡಿದ್ ಮೋಸದ ಬಗ್ಗೆ ತಾನೇ ಮಾತಾಡ್ತಾ ಇರೋದು.
ಏಯ್ ಕ್ವಾಟ್ಲೆ, ಅವಳೇನಾದ್ರೂ ನೇರವಾಗಿ ನನ್ನ ಎದೆಗೆ ಚೂರಿ ಹಾಕಿದ್ರು ನಂಗೆ ನೋವಾಯ್ತಿರಲಿಲ್ಲ ಕಳ. ಅವಳ ಮ್ಯಾಗೆ ಕೇಟೆಲ್ಲ ನಮ್ ಕೇಟಿದ್ದೆ, ಕೇಟೆಲ್ಲ ಪಿರುತಿ ಮಾಡ್ತಿದ್ದೆ, ನಂಗೇನೆ ಮೋಸ ಮಾಡ್ಬಿಟ್ಲು.
ನನ್ ಜೀವನ ಹಾಳು ಮಾಡ್ಬಿಟ್ಲು ಕಣ.
ಲೇ ಭದ್ರಾ, ಅವತ್ ಗಂಡ ಎಂಟ್ರು ಸೇರ್ಕೊಂಡು ನನ್ ಬದುಕಿಗ್ ಬೆಂಕಿದ್ರಲ್ವೇ, ಅದ್ಕೆ ಇವತ್ ನಿಮ್ಮಿಬ್ರಿಗೂ ಇಂಥ ಗತಿ. ನೀವಿಬ್ರು ನರಳಿ ನರಳಿ ಸಾಯದ್ನ ನಾನ್ ಕಣ್ಣಲ್ಲಿ ನೋಡ್ಬೇಕು, ಆಗ್ಲೇ ನನ್ಗೆ ನೆಮ್ಮದಿ.
ಅತಿಯಾಗಿ ನಮ್ದವ್ರೆ ನಮ್ಗೆ ಹಿಂಗ್ ಮೋಸ ಮಾಡ್ಬಿಟ್ರೆ ಹೆಂಗಲ್ಲ ಬದುಕೋದು? ಇನ್ನ ಯಾರನ್ನ ನಂಬೇಕು ಯಾರನ್ನ ನಂಬಾರ್ದು ಒಂದು ಗೊತ್ತಾಯ್ತಲ್ಲ ಕಲ. ಸರಿ ಓಡಿ ನೀವು.
ಅಣ್ತಮ್ಮ.
ಓಡಿ ಎಂದೆ.